ಧರ್ಮಸ್ಥಳ ಗೋಳಕ್ಕೆ ದುಡ್ಡು ಹಾಕ್ತಾರಲ್ಲ, ಈ ಗೋಳಕ್ಕೆ ದುಡ್ಡು ಹಾಕೊಂಡು ಇವರು ಫೈನಾನ್ಸ್ ಮಾಡ್ಕೊಂಡು ಲಾವಾದೇವಿ ಮಾಡ್ತಾವ್ರಲ್ಲ, ಇದನ್ನ ತಡೆಯೋಕೆ ಯಾರಿಗೂ ದಮ್ಮಿಲ್ವಾ? ಯಾರಿಗೂ ತಾಕತ್ತಿಲ್ವಾ? ಏ ಅಯೋಗ್ಯರೇ, ರಾಜೀನಾಮೆ ಕೊಟ್ಬಿಟ್ಟು ಮನೇಲಿರಿ. ಧರ್ಮಸ್ಥಳಕ್ಕೆ ಹೋಗಿ 15 ವರ್ಷ ಆಯ್ತು, ತಿರುಪತಿಗೆ ಹೋಗಿ 20 ವರ್ಷ ಆಯ್ತು. ಯಾರು ಕಷ್ಟ ಅಂತ ಫೋನ್ ಮಾಡ್ತಾರೆ ಅವ್ರ ಬಳಿ ನಾನು ಹೋಯ್ತೀನಿ. ಧರ್ಮಸ್ಥಳಕ್ಕೆ ಜನ ಹೋಗಿ ಹುಂಡಿಗೆ ಕಾಣಿಕೆಗೆ ದುಡ್ಡು ಹಾಕೋದೇನಕ್ಕೆ? ನಾನು ನೇರವಾಗಿ ಹೇಳ್ಬಿಡ್ತೀನಿ ನೋಡಿ, ಇಲ್ಲಿ ನಾನು ದೇವರು ಎಷ್ಟು ಭಕ್ತ ಅಂತ. ನಾನು ತಿರುಪತಿಗೆ ಹೋಗಿ 20 ವರ್ಷ ಆಯ್ತು ನಾನು. ಯಾಕೆ ಹೇಳಿ? ತಿರುಪತಿ ಲಡ್ಡುಲಿ ಹುಳ ಸಿಕ್ತಲ್ಲ, ಆವಾಗ 20 ವರ್ಷ ಆಯಿತು. ಧರ್ಮಸ್ಥಳಕ್ಕೆ ಯಾವಾಗ ಸೌಜನ್ಯ ಪ್ರಕರಣ ಬೀದಿಗೆ ಬಂತು, 15 ವರ್ಷ ಆಯಿತು ನಾನು ಧರ್ಮಸ್ಥಳಕ್ಕೆ ಹೋಗಿ. ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಸ್ನಾನಕ್ಕೆ 20 ರೂಪಾಯಿ ಕೊಡಬೇಕು ಅಂದ್ರಲ್ಲ, ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ 10 ವರ್ಷ ಆಯಿತು, ಧರ್ಮಸ್ಥಳಕ್ಕೆ ಹೋಗಿ 15 ವರ್ಷ ಆಯಿತು, ತಿರುಪತಿಗೆ ಹೋಗಿ 20 ವರ್ಷ ಆಯಿತು. ಯಾರು ಕಷ್ಟ ಅಂತ ಫೋನ್ ಮಾಡ್ತಾರೆ ಅವ್ರ ಬಳಿ ನಾನು ಹೋಯ್ತೀನಿ, ದೇವ್ರನ್ನ ಅಲ್ಲಿ ಕಾಣ್ತೀನಿ. ಏ ಅಯೋಗ್ಯರೇ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋರೆ. ಇವತ್ತು ಧರ್ಮಸ್ಥಳಕ್ಕೆ ಜನ ಹೋಗಿ ಕಾಣಿಕೆಗೆ, ಹುಂಡಿಗೆ ಕಾಣಿಕೆಗೆ ದುಡ್ಡು ಹಾಕೋದೇನಕ್ಕೆ? ನಾಲ್ಕಾರು ಜನಕ್ಕೆ ಒಳ್ಳೇದಾಗ್ಲಿ, ಒಂದು ಯಾವ್ದಾದ್ರು ಬಡ ಗ್ರಾಮಗಳ ದತ್ತು ತಗೊಳ್ಳಿ, ನೂರಾರು ಜನಕ್ಕೆ ಒಳ್ಳೇದಾಗ್ಲಿ, ಅಂಗವಿಕಲರಿಗೆ, ಬುದ್ಧಿಮಾಂದ್ಯವ್ರಿಗೆ, ವಿಧವೆಯರಿಗೆ, ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಅನುಕೂಲ ಆಗಲಿ ಅಂತ ಧರ್ಮಸ್ಥಳ ಗೋಳಕ್ಕೆ ದುಡ್ಡು ಹಾಕ್ತಾರಲ್ಲ, ಈ ಗೋಳಕ್ಕೆ ದುಡ್ಡು ಹಾಕೊಂಡು ಇವರು ಫೈನಾನ್ಸ್ ಮಾಡ್ಕೊಂಡು ಲಾವಾದೇವಿ ಮಾಡ್ತಾವ್ರಲ್ಲ, ಇದನ್ನ ತಡೆಯೋಕ್ಕೆ ಯಾರಿಗೂ ದಮ್ಮಿಲ್ವಾ? ಯಾರಿಗೂ ತಾಕತ್ತಿಲ್ವಾ? ಧೈರ್ಯ ದಮ್ಮು ತಾಕತ್ತಿಲ್ಲ ಅಂದ್ರೆ ಏ ಅಯೋಗ್ಯರೇ, ರಾಜೀನಾಮೆ ಕೊಟ್ಬಿಟ್ಟು ಮನೇಲಿರಿ. ನಮ್ಮ ಕೈಲಿ ಕೊಡ್ರಿ ರಾಜೀನಾಮೆ, ನನ್ಗೆ ಕೊಡ್ರಿ, ನಮ್ಮ ಕೈಲಿ ಕೊಡ್ರಿ ಅಧಿಕಾರ. ಯೋ, ನಮ್ಮ ಕೈಲಿ ಕೊಡ್ರಿ ಅಧಿಕಾರ. ಜನಗಳನ್ನ ಕಟ್ಕೊಂಡು ನಾವು ಏನು ಮಾಡಬೇಕು ನಮಗೆ ಗೊತ್ತೈತೆ. ಇಂಥ ಅವಿವೇಕಿ ರಾಜಕಾರಣ ಮಾಡಬೇಡಿ. ಜನ ಇಷ್ಟೊಂದು ದೇವ್ರ ಹೆಸರಲ್ಲಿ ಮೋಸ, ರಾಜಕಾರಣದಲ್ಲಿ ಮೋಸ, ಜಾತಿ ಹೆಸರಲ್ಲಿ ಮೋಸ, ದೇವಸ್ಥಾನಗಳ ಹೆಸರಲ್ಲಿ ಮೋಸ. ಏನ್ರೇ ಇದು? ಏನು ನಿಮ್ಮದೇ ಆರ್ಭಟನೇನ್ರಿ? ಜನನೇ ಎಚ್ಚೆತ್ಕೋಬೇಕು. ಏನು ಹುಚ್ಚು ಅಭಿಮಾನದಿಂದ ಆ ಜಾತಿ ಈ ಜಾತಿ ಅಂತ ನೋಡ್ಕೊಂಡು ಆಸೆ ಆಕಾಂಕ್ಷೆಗಳಿಗೆ ಕೈಯೊಡ್ಡಿ ಇವತ್ತು ಅವ್ರು ಗುಲಾಮರಾಗಿರೋದ್ರಿಂದ ಇವತ್ತು ಇಷ್ಟೊಂದು ಜನ ನಮ್ಮ ಕರ್ನಾಟಕದಲ್ಲಿ ಇಷ್ಟು ಜನ ಸಾಯೋದಕ್ಕೆ ಕಾರಣ. ಧರ್ಮಸ್ಥಳ ಆದ್ರೇನು, ತಿರುಪತಿ ಆದ್ರೇನು, ಮಲೆ ಮಹದೇಶ್ವರ ಬೆಟ್ಟ ಆದ್ರೇನು, ಚಾಮುಂಡಿ ಬೆಟ್ಟ ಆದ್ರೇನು, ನಂಜನಗೂಡು ಆದ್ರೇನು, ಕಾನೂನು ಎಲ್ಲರಿಗೆ ಒಂದೇ ಅಲ್ವಾ? ಸಂವಿಧಾನ ಎಲ್ಲರಿಗೂ ಒಂದೇ ತಾನೇ ಅಂಬೇಡ್ಕರ್ ಅವ್ರು ಬರ್ದಿರೋದು. ಇವರು ದೊಡ್ಡ ದೊಡ್ಡ ರಾಜಕಾರಣಿಗಳ ಮೇಲೆ, ದೊಡ್ಡ ದೊಡ್ಡ ಮಠಾಧೀಶರ ಮೇಲೆ, ದೊಡ್ಡ ದೊಡ್ಡ ಅಗರ್ಭ ಶ್ರೀಮಂತರ ಮೇಲೆ ಇವರು ಕಾನೂನು ಕ್ರಮ ಕೈಗೊಳ್ದಿದ್ಮೇಲೆ ಇವರು ಸಂವಿಧಾನದ ಅಡಿಲಿ ರಾಜಕಾರಣದಲ್ಲಿ ಇರೋಕ್ಕೆ ಇವರು ನಾಲಾಯಕ್ ರಾಜಕಾರಣಿಗಳು ಇವರು. ಯಾರಾದ್ರೇನ್ರಿ? ಅದೇ ಸಾಮಾನ್ಯ ಜನ ಫುಟ್ಪಾತಲ್ಲಿ ವ್ಯಾಪಾರ ಮಾಡೋರ್ಗೆ, ರೈತರಿಗೆ, ಎಲ್ಲೋ ಒಬ್ಬರು ಗುಡ್ಸ್ಲು ಹಾಕೊಂಡ ಮೇಲೆ ನೀವು ದರ್ಪ ಮೆರೀತಿದ್ರೆ ನೀವು ಯೋಗ್ಯರೇ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋರೆ. ಅದೇ ಶ್ರೀಮಂತರು, ಅದೇ ದೊಡ್ಡ ದೊಡ್ಡ ಅಧಿಕಾರಿಗಳು ತಪ್ಪು ಮಾಡಿದಾಗ ಕಣ್ಣು ಕುಂಡ್ರಾಗ್ಬಿಡ್ತಾವ, ಕಣ್ಣು ಹಿಂಗೋಯ್ತಾವ ನಿಮಗೆ, ಬುದ್ಧಿವಂತರಾಗೋಯ್ತೀರಾ? ಕಾನೂನಾತ್ಮಕವಾಗಿ ಕಾನೂನು ಕೈಗೊಳ್ಳಲಿಲ್ಲ ಅಂದರೆ ಸರ್ವತೋಮುಖವಾಗಿ ಕಾನೂನು ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಆಗ್ರಹಿಸ್ತೇವೆ. ಧರ್ಮಸ್ಥಳ ಗೋಳಕ್ಕೆ ದುಡ್ಡು ಹಾಕ್ತಾರಲ್ಲ, ಈ ಗೋಳಕ್ಕೆ ದುಡ್ಡು ಹಾಕೊಂಡು ಇವರು ಫೈನಾನ್ಸ್ ಮಾಡ್ಕೊಂಡು ಲಾವಾದೇವಿ ಮಾಡ್ತಾವ್ರಲ್ಲ, ಇದನ್ನ ತಡೆಯೋಕೆ ಯಾರಿಗೂ ದಮ್ಮಿಲ್ವಾ? ಯಾರಿಗೂ ತಾಕತ್ತಿಲ್ವಾ? ಏ ಅಯೋಗ್ಯರೇ, ರಾಜೀನಾಮೆ ಕೊಟ್ಬಿಟ್ಟು ಮನೇಲಿರಿ. ಧರ್ಮಸ್ಥಳಕ್ಕೆ ಹೋಗಿ 15 ವರ್ಷ ಆಯ್ತು, ತಿರುಪತಿಗೆ ಹೋಗಿ 20 ವರ್ಷ ಆಯ್ತು. ಯಾರು ಕಷ್ಟ ಅಂತ ಫೋನ್ ಮಾಡ್ತಾರೆ ಅವ್ರ ಬಳಿ ನಾನು ಹೋಯ್ತೀನಿ. ಧರ್ಮಸ್ಥಳಕ್ಕೆ ಜನ ಹೋಗಿ.